ರೈತ ಬಾಂಧವರಿಗೆ ಬೆಳೆದ್ಬಿಟ್ಟು ಮಾರಾಟ ಮಾಡೋದು ಅಷ್ಟೇ ಗೊತ್ತಿರುತ್ತೆ, ಬಟ್ ಮೌಲ್ಯವರ್ಧನೆ ಮಾಡೋದು ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ನಮ್ಮ ಕೆವಿಕೆಯಲ್ಲಿ ಡಾಕ್ಟರ್ ವೀಣಾ ಮೇಡಮ್ ಅಂತಿದ್ದಾರೆ. ಅವರು ಹೋಮ್ ಸೈಂಟಿಸ್ಟ್. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ನಿಂಬೆಯಲ್ಲಿ ಬರ್ತಕ್ಕಂಥ ಎಲ್ಲ ಮೌಲ್ಯವರ್ಧನೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ತಿರ್ಬೋದು, ನಿಂಬೆ ಧೂಪು, ನಿಂಬೆ ಲಿಪ್ ಬಾಮು, ನಿಂಬೆ ಡಿಶ್ ಬಾರು, ಆಯಿಲ್, ನಿಂಬೆ ಡ್ರಾಪ್, ನಿಂಬೆ ಹೇರ್ ಆಯಿಲ್, ಮತ್ತೆ ನಿಂಬೆ ಅಗರಬತ್ತಿ ಮಾಡಿದ್ದಾರೆ, ನಿಂಬೆ ಸೋಪು ಕೂಡ ಮಾಡಿದ್ದಾರೆ, ನಿಂಬೆ ಅಡಿಕೆಯನ್ನು ಮಾಡಿದ್ದಾರೆ. ತುಂಬಾ ಮೌಲ್ಯವರ್ಧನೆ ನಾವು ಇಂಡಿ ಕೆವಿಕೆಯಲ್ಲಿ ಮಾಡ್ತಿದ್ದಾರೆ. ತುಂಬಾ ನಮ್ಮ ರೈತ ಬಾಂಧವರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ತರಬೇತಿ ಕೊಟ್ಬಿಟ್ಟು ಅವರು ಸಹ ಸ್ವಾವಲಂಬಿ ಮಾಡ್ತಾರೆ. ನೀವು ನೋಡ್ತಿರ್ಬೋದು, ಈ ನಮ್ಮ ರೈತ ಬಾಂಧವರು ಇವರು ನಮ್ಮ ಮುದ್ದುಗೋಡ ನಮ್ಮ ರೈತರು. ಇವರು ಸ್ವಾವಲಂಬಿಯಾಗಿ ನಮ್ಮ ಉಪ್ಪಿನ ನಿಂಬೆಯಲ್ಲಿ ಕಾಗ್ಜಿ ಲೈಮ್ ಉಪ್ಪು ನಿಂಬೆ ಒಳಗಡೆ ಉಪ್ಪಿನಕಾಯಿ ಮಾಡಿ ಅವರು ಸ್ವಾವಲಂಬಿ ಜೀವನ ಮಾಡ್ತಿದ್ದಾರೆ. ಬಾಲಾಜಿ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್ ನಮ್ಮೊಂದು ರೈತ ಬಾಂಧವರಿಗೆ.
ಸರ್, ನಾ ಎಲ್ಲರಿಗೂ ನಮಸ್ಕಾರ ರೈತ ಬಾಂಧವರೇ. ನಾನು ಡಾಕ್ಟರ್ ಪ್ರಕಾಶ್ ಅಂತೇಳಿ. ನಾವು ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯಲ್ಲಿ ಬೇಸಾಯ ಶಾಸ್ತ್ರಜ್ಞ ಅಂದ್ರೆ ಕೃಷಿ ವಿಜ್ಞಾನಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ 3 ವರ್ಷಗಳಿಂದ. ಸೊ ನಾವು ನಿಮ್ಗೆ ಗೊತ್ತಿರೋ ಹಾಗೆ ನಾವು ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್ ಅಂತ ಬಂದಾಗ ಅಲ್ಲಿ ಸುಮಾರು 13-14 ತಾಲೂಕು ಇದಾವೆ. ಅಲ್ಲಿ 2 ಕೆವಿಕೆ ಬರ್ತಾವೆ ಸರ್. ಬಿಜಾಪುರ 1 ಇದೆ, ಮತ್ತೆ ಬಿಜಾಪುರ 2 ಅಂದ್ರೆ ಇಂಡಿ ಭಾಗದಲ್ಲಿ ಬರ್ತಕ್ಕಂಥ ಒಂದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ. ಅಲ್ಲಿ ಪ್ರಮುಖವಾಗಿ ನಿಮ್ಗೆ ಗೊತ್ತಿರೋ ಹಾಗೆ ಇಂಡಿ ಭಾಗ ಅಂತ ಬಂದ್ರೆ ನಮಗೆ ನಿಂಬೆ ಒಂದು ಬೆಳೆ ತುಂಬಾ ಅತಿ ಮುಖ್ಯವಾದ ಒಂದು ಪ್ರಮುಖ ಬೆಳೆ ಅಂತ ನಾವು ಹೇಳ್ಬೋದು. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಈ ಕಾಗ್ಜಿ ಲೈಮ್ಗೆ ಈ ನಿಮ್ ನೋಡ್ತಿರಲ್ಲ, ಈ ಕಾಗ್ಜಿ ಲೈಮ್ಗೆ ಸುಮಾರು 2023 ಇಸ್ವಿಯಲ್ಲಿ GI tag ಸಿಕ್ಕಿದೆ. ಅಂದ್ರೆ ಭೌಗೋಳಿಕವಾಗಿರ್ತಕ್ಕಂಥ ಮಾನ್ಯತೆ ಪಡ್ತಕ್ಕಂಥ ಈ ನಿಂಬೆ ತಳಿಗೆ ಸುಮಾರು ನಮ್ಮ ಈಗೇನು ಈ ವರ್ಷದಿಂದ ಸಹಿತ ಎಕ್ಸ್ಪೋರ್ಟ್ ಬೇರೆ ಬೇರೆ ಕಂಟ್ರಿಗಳು ಸಹಿತ ಈ ಒಂದು ನಿಂಬೆಯನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ.
ಹಾ ಸರ್.
ನಮಸ್ತೆ ರೈತರೇ, ನಿಮ್ಮ ಹೊಲ, ತೋಟ, ಗದ್ದೆಗಳಲ್ಲಿ ಕಾಡಂದಿ, ನವಿಲು, ಗಿಳಿ, ಮಂಗ, ಮುಳ್ಳಂದಿ ಹಾಗೂ ನರಿಗಳ ಕಾಟ ಇದೆಯಾ? ಚಿಂತೆ ಮಾಡಬೇಡಿ, ಇವುಗಳೆಲ್ಲ ಓಡಿಸೋದಕ್ಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿ. ಈ ಔಷಧಿಗಳು ಗೌರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಈ ಔಷಧಿಯನ್ನ ನೀವು ಬಳಸಿದ್ರೆ 3-4 ತಿಂಗಳು ಕಾಡು ಹಂದಿ ಅಥವಾ ಯಾವುದೇ ರೀತಿಯ ಕಾಡು ಪ್ರಾಣಿಗಳು ನಿಮ್ಮ ಹೊಲ ಅಥವಾ ತೋಟಕ್ಕೆ ಬರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. ಡಾಕ್ಟರ್ ಬ್ರ್ಯಾಂಡ್ ಬಳಸಿ ನಿಮ್ಮ ಬೆಳೆ ಉಳಿಸಿ.
ಈ ಒಂದು ನಿಂಬೆಗೆ ನಮ್ಮ ಈ ಒಂದು ಇಂಡಿ ವೆದರ್ ಇದೆಯಲ್ಲ, ತುಂಬಾ ಪ್ರಮುಖವಾದ ಒಂದು ತುಂಬಾ ವೆದರ್ ಇದೆ.
Okay sir.
ಅಂದ್ರೆ ಸೂಟಬಲ್ ವೆದರ್ ಅಂತ ನಾವು ಹೇಳ್ಬೋದು. ಈ ಒಂದು ನಿಂಬೆಗೆ ಏನು ಮೇ ಜೂನ್ ಟೈಮಲ್ಲಿ ಪ್ಲಾಂಟಿಂಗ್ ಮಾಡಿದ್ರೆ ನಮ್ಗೆ ಸುಮಾರು ವರ್ಷ ಪೂರ್ತಿ ನಮಗೆ ಇಳುವರಿ ತಗೋಬಹುದು. ಅಂದ್ರೆ ಪ್ಲಾಂಟಿಂಗ್ ಮಾಡಿದ ಒಂದು 3 ತಿಂಗಳ ಅಂದ್ರೆ 3 ವರ್ಷಗಳ ನಂತರ ಇದೊಂದು ಫ್ಲವರಿಂಗ್ ಆಗಿ ನಮ್ಗೆ ಕಾಯಿ ಬಿಡುತ್ತೆ. ಸೊ ನಿಮ್ಗೆ ಮುಖ್ಯವಾಗಿ ನಿಮ್ಗೆ ಈ ಒಂದು ಬೆಳೆಗೆ ಏನು ನೀವು ಬರ್ತಕ್ಕಂಥ ಈ ಒಂದು ಕಾಯಿಗಳು ಏನು ಮಾರ್ಚ್ ನಂತರ ಏಪ್ರಿಲ್, ಮೇ, ಜೂನ್ ಕಾಯಿಗಳಿಗೆ ತುಂಬಾ ರೇಟ್ ಜಾಸ್ತಿ ಸಿಗುತ್ತೆ. ಅದಕ್ಕೆ ನಾವು ಯಾವ ತರ ತಗೋಬೇಕು? ಈಗ ಫಾರ್ ಎಕ್ಸಾಂಪಲ್ ಸಮ್ಮರ್ ಅಂತ ಬಂದಾಗ ಅಲ್ಲಿ ಮಳೆ ಅಭಾವ ಇರೋದ್ರಿಂದ ಸೊ ಅಲ್ಲಿ ಸ್ವಲ್ಪ ಸ್ಟ್ರೆಸ್ ಕೊಟ್ಟು ನಮಗೆ ಈ ಒಂದು ನಿಂಬೆಗಳಿಗೆ ಅಂದ್ರೆ ನಿಂಬೆ ನಿಮ್ಗೆ ಇಳುವರಿ ಸ್ವಲ್ಪ ಅಲ್ಲಿ ಕಡಿಮೆ ಆಗೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ.
ಅತಿ ಮುಖ್ಯವಾಗಿ ನಿಂಬೆಯಲ್ಲಿ ಜಾಸ್ತಿ ಉತ್ತಮ ಇಳುವರಿ ತಗೋಬೇಕಂತಂದ್ರೆ ನಿಂಬೆಗೆ ಲಘು ಪೋಷಕಾಂಶಗಳ ಮಿಶ್ರಣ ಇತ್ತಲ್ಲ, ಅದು ಅತಿ ಮುಖ್ಯವಾದ ಒಂದು ಪಾತ್ರ ವಹಿಸುತ್ತೆ. ಹಂಗಾಗಿ ನಾವು ಭಾರತೀಯ ತೋಟಗಾರಿಕೆ ಸಂಸ್ಥೆ ಇದೆಲ್ಲ ನಮ್ಮ IH ಅಂತ ಹೇಳ್ತೀವಲ್ಲ, ಅಲ್ಲಿ ಅಭಿವೃದ್ಧಿ ಪಡಿಸತಕ್ಕಂಥ ಆರ್ಕಾ ನಿಂಬೆ ಸ್ಪೆಷಲ್ ಅಂತ ಒಂದು ಲಘು ಪೋಷಕಾಂಶಗಳ ಮಿಶ್ರಣವನ್ನ ನಾವು ಪ್ರತಿ ಬ್ಯಾರಲ್ಗೆ ನಾವು 1 ಕೆಜಿ ಆರ್ಕಾ ನಿಂಬೆ ಸ್ಪೆಷಲ್ ಪೌಡರ್ ಹಾಗೂ 10 ಒಂದು ಶಾಂಪು, 10 ಶಾಂಪು, 10 ನಿಂಬೆ ರಸನ ನೀವು ಚೆನ್ನಾಗಿ ಕಲಸಿ ನೀವು ಪ್ರತಿ 15 ದಿನ 20 ದಿನಕ್ಕೊಂದ್ಸರಿ ನೀವು ಸ್ಪ್ರೇ ಮಾಡಿದೆ ಆದಲ್ಲಿ ನಿಮಗೆ ಹೂವು ಮತ್ತು ಕಾಯಿಗಳು ಚೆನ್ನಾಗಿ ಬರ್ತವೆ. ಮತ್ತೆ ಹೂವು ಕಾಯಿ ಉದುರೋದು ಸಮೇತ ಕಡಿಮೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಸುಮಾರು 15ರಿಂದ 20% ಇಳುವರಿ ಜಾಸ್ತಿ ಆಗುತ್ತೆ. ನಂತರ ಈ ಒಂದು ಏನು ನಮ್ಮ ನಿಂಬೆಯಲ್ಲಿ ಪ್ರಮುಖವಾಗಿ ಏನು ಕಾಣತಕ್ಕಂತ ಕೆಲವೊಂದು ರೋಗ ಬಾಧೆ ಇರ್ತಾವಲ್ಲ, ಅದ್ರ ಸಹಿತ ನಿಮ್ಗೆ ಕಂಟ್ರೋಲ್ ಮಾಡಬಹುದು. ಅತಿ ಮುಖ್ಯವಾಗಿ ನಿಂಬೆಯಲ್ಲಿ ಬರ್ತಕ್ಕಂತ ಈ ಅಂಟು ರೋಗ ಅಂತ ಏನ್ ಹೇಳ್ತೀವಲ್ಲ, ಅದಕ್ಕೆ ನಾವು COC plus streptocycline ಅನ್ನ ನೀವು ಸ್ಪ್ರೇ ಮಾಡಿದ್ರೆ ಆ ಒಂದು ರೋಗನ ಕಂಟ್ರೋಲ್ ಮಾಡಬಹುದು ನಿಂಬೆ ಒಳಗಡೆ. ಸೊ ಮುಖ್ಯವಾಗಿ ನಮ್ಮ ಇಂಡಿ ಕೆವಿಕೆ ಒಳಗಡೆ, ಕೃಷಿ ವಿಜ್ಞಾನ ಕೇಂದ್ರ ಒಳಗಡೆ ನಿಂಬೆಯಲ್ಲಿ ಮೌಲ್ಯವರ್ಧನೆ ಮಾಡುವುದು ಅದು ಒಂದು. ಈಗ ತುಂಬಾ ಜನ ನಾವು ನಿಂಬೆ ಬೆಳ್ಕೊಂಡು ನಾವು ಮಾರಾಟ ಮಾಡ್ತಿರ್ತೀರಾ, ಬಟ್ ಅದನ್ನ ಮೌಲ್ಯವರ್ಧನೆ ಹೇಗೆ ಮಾಡಬೇಕು? ನಮ್ಮ ರೈತ ಬಂದವರಿಗೆ ಬೆಳೆದ್ಬಿಟ್ಟು ಮಾರಾಟ ಮಾಡೋದು ಅಷ್ಟೇ ಗೊತ್ತಿರುತ್ತೆ, ಬಟ್ ಮೌಲ್ಯವರ್ಧನೆ ಮಾಡೋದು ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ನಮ್ಮ ಕೆವಿಕೆಯಲ್ಲಿ ಡಾಕ್ಟರ್ ವೀಣಾ ಮೇಡಮ್ ಅಂತಿದ್ದಾರೆ, ಅವರು ಹೋಮ್ ಸೈಂಟಿಸ್ಟ್. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ನಿಂಬೆಯಲ್ಲಿ ಬರ್ತಕ್ಕಂಥ ಎಲ್ಲ ಮೌಲ್ಯವರ್ಧನೆ, ಫಾರ್ ಎಕ್ಸಾಂಪಲ್ ನೀವು ನೋಡ್ತಿರ್ಬೋದು, ನಿಂಬೆ ಧೂಪು, ನಿಂಬೆ ಲಿಪ್ ಬಾಮು, ನಿಂಬೆ ಡಿಶ್ ಬಾರು, ಆಯಿಲ್, ನಿಂಬೆ ಡ್ರಾಪ್, ನಿಂಬೆ ಹೇರ್ ಆಯಿಲ್, ಮತ್ತೆ ನಿಂಬೆ ಅಗರಬತ್ತಿ ಮಾಡಿದ್ದಾರೆ, ನಿಂಬೆ ಸೋಪು ಕೂಡ ಮಾಡಿದ್ದಾರೆ, ನಿಂಬೆ ಅಡಿಕೆಯನ್ನು ಮಾಡಿದ್ದಾರೆ. ತುಂಬಾ ಮೌಲ್ಯವರ್ಧನೆ ನಾವು ಇಂಡಿ ಕೆವಿಕೆಗಳು ಮಾಡ್ತಿದ್ದಾರೆ. ತುಂಬಾ ನಮ್ಮ ರೈತ ಬಾಂಧವರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ತರಬೇತಿ ಕೊಟ್ಬಿಟ್ಟು ಅವರು ಸತ ಸ್ವಾವಲಂಬಿ ಮಾಡ್ತಾರೆ. ನೀವು ನೋಡ್ತಿರ್ಬೋದು, ಈ ನಮ್ಮ ರೈತ ಬಾಂಧವರು, ಇವರು ನಮ್ಮ ಮುದ್ದುಗೋಡ ನಮ್ಮ ರೈತರು, ಇವರು ಸ್ವಾವಲಂಬಿಯಾಗಿ ನಮ್ಮ ಉಪ್ಪಿನ ನಿಂಬೆಯಲ್ಲಿ ಕಾಗ್ಜಿ ಲೈಮ್ ಉಪ್ಪಿನ ನಿಂಬೆ ಒಳಗಡೆ ಉಪ್ಪಿನಕಾಯಿ ಮಾಡಿ ಅವರು ಸ್ವಾವಲಂಬಿ ಜೀವನ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಪ್ರಮೋಟ್ ಮಾಡಿ, ನಮ್ಮ ಕೆವಿಕೆ ಪ್ರಮೋಟ್ ಮಾಡಿ ಅವರಿಗೆ ನಾವು ನಿಂಬೆ ಒಳಗಡೆ ಉಪ್ಪಿನಕಾಯಿ ಮಾಡುವಂತ ಒಂದು ತರಬೇತಿ ಕೊಟ್ಟು ನಮ್ಮ ಕೆವಿಕೆ ಅವ್ರ ತಾಂತ್ರಿಕವನ್ನು ಸಲಹೆ ಕೊಟ್ಟು ಅವ್ರು ಉಪ್ಪಿನಕಾಯಿ ಮಾಡಿ ಅವ್ರ ಸ್ವಾವಲಂಬಿ ಜೀವನ ಮಾಡ್ತಿದ್ದಾರೆ. ಹಾಗೆ ಇನ್ನಿತರ ತುಂಬಾ ಸರ ತುಂಬಾ ನಮ್ಮ ರೈತ ಬಾಂಧವರಿಗೆ ನಮ್ಮ ಇಂಡಿ ಕೆವಿಕೆ ಇಂಡಿ ವತಿಯಿಂದ ಅವರಿಗೆ ಮೌಲ್ಯವರ್ಧನೆ ನಿಂಬೆಯಲ್ಲಾಗಿರ್ಬೋದು, ಬೇರೆ ಬೇರೆ ಎಲ್ಲಾ ಬೆಳೆಗಳಲ್ಲಿ ಮೌಲ್ಯವರ್ಧನೆ ಮಾಡಿ ಅವ್ರ ತರಬೇತಿ ಕೊಟ್ಟು ನಾವು ಅವರಿಗೆ ಸಹಕಾರ ಮಾಡ್ತಾ ಇದೀವಿ. ಇದೇ ರೀತಿಯಾಗಿ ಇನ್ನೂ ನಮ್ಮ ಬೇರೆ ಬೇರೆ ರೈತ ಬಾಂಧವರಿಗೆ ಬೇರೆ ಬೇರೆ ಬೆಳೆಗಳು ಸಹಿತ ನಾವು ಮುಂದೆ ಇನ್ನೂ ಉತ್ತಮವಾಗಿ ಅವರಿಗೆ ತರಬೇತಿ ಕೊಟ್ಟು ಅವರಿಗೆ ಸಮುದ್ರ ಅಂದ್ರೆ ಸದೃಢವಾಗಿ ಬೆಳೆಯಲಿಕ್ಕೆ ನಾವು ಸಹಕಾರ ಮಾಡ್ತೀವಿ.
ಸರ್, ಈಗ ಎಷ್ಟು ತಿಂಗಳಿಗೆ ಇದು ನಿಂಬೆ ಹಣ್ಣು ಬಿಡಕ್ಕೆ ಶುರು ಮಾಡ್ತೀವಿ?
ಸರ್, ನಾವು ನಾಟಿ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ ನಾಟಿ ಮಾಡ್ಲಿಕ್ಕೆ ಒಂದ್ ವರ್ಷದ ಗಿಡಗಳು ನಮಗೆ ಸೂಕ್ತವಾದ ನಾಟಿ. ಈಗ ಕಾಗಜಿ ತಗೊಂಡಾಗ ಒಂದ್ ವರ್ಷದ ಗಿಡಗಳು ತುಂಬಾ ಒಳ್ಳೆ ನಮ್ಮ ನಾಟಿಗೆ ಸೂಕ್ತವಾದ ಏನು ಸಸಿಗಳು. ಅದನ್ನ ನೀವು ನಾಟಿ ಮಾಡಿದ 2 ವರ್ಷ 3 ವರ್ಷಕ್ಕೆ ನಿಮಗೆ ಏನು ಬೇರಿ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಫ್ಲವರಿಂಗ್ ಆಗಿ ಫ್ರೂಟ್ ಬರ್ತವೆ. ನಂತರ ನೀವು ಪ್ರತಿ ಸಾರಿ ನಿಮ್ಗೆ ಪ್ರತಿ ವರ್ಷ ಬರ್ತಾ ಹೋಗುತ್ತೆ. ನಿಮ್ಗೆ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಲ್ಲ, ನೀರು ಸ್ವಲ್ಪ ಕಡಿಮೆ ಕೊಟ್ಟು ಗೊಬ್ಬರ ಚೆನ್ನಾಗಿ ಕೊಟ್ಬಿಟ್ಟು, ಅಂದ್ರೆ ಸಾವಯವ ಮುಖಾಂತರವಾಗಿ ನಾವೇನ್ ಕೊಟ್ಟಂತ ಜೀವಾಣುಗಳು Trichoderma, Pseudomonas, PSP, KSP ಇದನ್ನ ನಿಮ್ ಭೂಮಿಗೆ ಅಂದ್ರೆ ನೀವು ಮಣ್ಣು ಬುಡಕ್ ಮಣ್ಣು ಏರ್ಸ್ಬಿಟ್ಟು ಅದಕ್ಕೆ ಕೊಟ್ಟಂತಂದ್ರೆ ನಿಮ್ಗೆ ಇಳುವರಿ ಚೆನ್ನಾಗಿ ಬರುತ್ತೆ. ನಂತರ ಅದು ಮಾಡಿದ ನಂತರ ಮತ್ತೆ ನೀವು ನಮ್ಮಲ್ಲಿ ಸಿಗ್ತಕ್ಕಂಥ ಆರ್ಕ ನಿಂಬೆ ಸ್ಪೆಷಲ್ ಕೋಟ್ ಸಿಗುತ್ತಲ್ಲ, ಇದು IH ರಿಂದ, ಇದು ನಮ್ಮ ಭಾರತೀಯ ತೋಟಗಾರಿಕೆ ಸಂಸ್ಥೆಯಿಂದ ತಗೊಂಡ್ ಬಂದಿರತಕ್ಕಂತ ಈ ಒಂದು ಪೌಡರ್ನ ನೀವು ಸ್ಪ್ರೇ ಮಾಡಿದ್ದೆ ಆದ್ರೆ
ಹಾ ಸರ್.
ನಿಮ್ಗೆ ತುಂಬಾ ಚೆನ್ನಾಗಿ ಇಳುವರಿ ಬರುತ್ತೆ. ಯಾಕಂದ್ರೆ ಹೂವು ಮೇಜರ್ ಆಗಿ ಇಲ್ಲಿ ಸ್ವಾಭಾವಿಕವಾಗಿ ಹೂವು ಕಾಯಿ ಉದುರ್ತಾವೆ ನಿಂಬೆ ಒಳಗಡೆ. ಅದನ್ನ ತಡೆಗಟ್ಟಲಿಕ್ಕೆ ಈ ಒಂದು ಆರ್ಕ ನಿಂಬೆ ಸ್ಪೆಷಲ್ ಸ್ಪ್ರೇ ಮಾಡಿದ್ರೆ ನಿಮ್ಗೆ ಕಂಟ್ರೋಲ್ ಆಗುತ್ತೆ. ಸುಮಾರು ನಮ್ ಪ್ರತಿ ಎಕರೆಗೆ 6ರಿಂದ 8 ಕೆಜಿ ಪೌಡರ್ ಬೇಕಾಗುತ್ತೆ. ಪ್ರತಿ ಬಾರಿ ಸ್ಪ್ರೇ ಮಾಡುವ ಸಮಯದಲ್ಲಿ ಒಂದು ಆರ್ಕ ನಿಂಬೆ ಸ್ಪೆಷಲ್ ಪೌಡರ್, 2 ಲೀಟರ್ ನೀರು, 10 ಶಾಂಪು, 10 ನಿಂಬೆ ರಸ ಇದನ್ನ ಮಾಡಿದ್ರೆ ನಿಮಗೆ ಈ ಒಂದು ಹೂವು ಮತ್ತು ಕಾಯಿ ಉದುರೋದು ಕಡಿಮೆ ಆಗಿ ನಿಮ್ಗೆ ಸುಮಾರು 15% ಇಳುವರಿ ನಿಮ್ಗೆ ಜಾಸ್ತಿ ಬರುತ್ತೆ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you, thank you.
Sir, ಈಗ ನಮ್ಮ ರೈತ ಬಾಂಧವರು ಏನಾದ್ರು ಇನ್ನಷ್ಟು ಮಾಹಿತಿ ಪಡ್ಕೋಬೇಕಂದ್ರೆ ನಿಮ್ಮನ್ನ ಸಂಪರ್ಕ ಮಾಡ್ಬೋದಾ sir?
Definitely sir. ನಮ್ಮ KVK ಅಂದ್ರೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯಲ್ಲಿ ಇರುತ್ತೆ. ಅಲ್ಲಿ ನೀವು ಸಂಪರ್ಕ ಮಾಡಬಹುದು. ನಮ್ ಬೇಕಾದ್ರೆ ನಂಬರ್ ಕೊಡ್ತೀನಿ, 9113670190 ಅಂತೇಳಿ. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಅಂತ ಹೇಳಿ ನೀವು ಕಾಲ್ ಮಾಡ್ಬೋದು.
Okay, thank you sir.
Thank you.